ಧಿಕ್ಕಾರ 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 ಧಿಕ್ಕಾರ. ಐದು ವರ್ಷದಿಂದ ಮಾಡಿಲ್ಲ. ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ. ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಖಾಲಿ ಬಿಂದಿಗೆ ಹಿಡಿದು ಕುಡಿಯುವ ನೀರಿಗಾಗಿ ಪ್ರತಿಭಟನೆ. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ ಪಂಚಾಯಿತಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ತಿಂಗಳಿಗೆ ಒಂದು ಬಾರಿ ಗ್ರಾಮ ಪಂಚಾಯಿತಿ ವತಿಯಿಂದ ನೀರು ಸರಬರಾಜು. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಿಇಒ ಬರುವಂತೆ ಒತ್ತಾಯ. ಪ್ರತಿಭಟನೆಯಲ್ಲಿ ಗ್ರಾಮದ ನೂರಾರು ಮಹಿಳೆಯರು ಭಾಗಿ.
ನೀರ್ ಸೌಲಭ್ಯ ಕೊಡಲ್ಲ, ನಮ್ಗೆ ರಸ್ತೆಗಳು ಸರಿ ಇಲ್ಲ, ಗೌರ್ಮೆಂಟ್ ಶಾಲೆ ಪಕ್ಕದಲ್ಲೇ ಕಸ ಲಾಟ್ ಲಾಟ್ ಬಿದ್ದಿದೆ. ನಾನು ಇಲ್ಲಿ ಬಂದು ಹೇಳಿದ್ರು ಕೂಡ ಅದನ್ನ ಇರೋರು ಬಡವ್ರ ಮಕ್ಕಳು, ಬಡವ್ರ ಮಕ್ಕಳು ಅವ್ರಿಗೆ ಏನಾದ್ರು ಆರೋಗ್ಯದಲ್ಲಿ ಸಮಸ್ಯೆ ಬಂದ್ರೆ ಪಂಚಾಯತ್ ಅವ್ರು ಕೊಡಲ್ಲ. ಯಾಕಂದ್ರೆ ಬಡವ್ರು ದುಡಿಯೋದು ಅವ್ರ ಹಾಸ್ಪಿಟಲ್ಗೆ ಕೊಟ್ರೆ ಅವ್ರ ಜೀವನಕ್ಕೆ ಏನ್ ಮಾಡ್ತಾರೆ? ಇವಾಗ್ಲೂ ನೀವು ನೋಡಿದ್ರೆ ಎಷ್ಟು ಕಸ ಲಾಟ್ ಬಿದ್ದಿದೆ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲ್ಗಳ ಪಕ್ಕದಲ್ಲಿ. ಮನೆಗಳ ಹತ್ರನೂ ಅಷ್ಟೇ, ಯಾವುದೇ ಸ್ವಚ್ಛತೆ ಇಲ್ಲ, ಯಾವ್ದು ಮೇಂಟೆನೆನ್ಸ್ ಇಲ್ಲ, ಸ್ವಚ್ಛತೆ ಮಾಡಲ್ಲ. ನಮ್ಗೆ ಯಾವ್ದು ಸವಲತ್ತುಗಳಂತೂ ಇಲ್ಲ. ಮೆಂಬರ್ಗಳು ಅಷ್ಟೇ ನಮ್ಗೆ ಯಾವ್ದಕ್ಕೂ ಸಪೋರ್ಟ್ ಮಾಡ್ತಿಲ್ಲ. ನಮ್ಗೆ ಊರಲ್ಲಿ ತುಂಬಾನೇ ಸಮಸ್ಯೆಗಳಿದೆ. ಅವ್ರು ಮುಟ್ಟೋವರೆಗೂ, ಅವ್ರು ತಲುಪೋವರೆಗೂ ಈ ಇದನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ನಾವೇ ಕಿತ್ತಾಡ್ಕೊಳ್ಬೇಕು, ನಾವೇ ಇಟ್ಕೊಳ್ಬೇಕು.
ಹೋಗ್ತಿದೆ, ವೇಸ್ಟೇಜ್ ಆಗ್ತಿದೆ. ಯಾರು ನೋಡಿದಾರಾ?
ಅವೆಲ್ಲ ನೋಡಲ್ಲ.
ಯಾರು ನೋಡಿದಾರಾ?
ಎಲ್ಲಕ್ಕೂ ಹೋಗಲ್ಲ ಮೇಡಮ್, ನಮ್ಗೆಲ್ಲ ಪಂಚಾಯತಿ ಅವರೆಲ್ಲ ನೋಡ.
ಅವೆಲ್ಲ ನೋಡಲ್ಲ, ಯಾವ ವಿಲೇಜ್ ಬಂದೋಗಲ್ಲ ಇನ್ನು. ಎಲ್ಲಾನು ಹೋಗಲಿ, ಎಲ್ಲಾನು ಬರ್ಲಿ, ಆರಾಮಾಗಿ ಇಟ್ಕೊಳ್ಳೋ ಕುಂತ್ಕೊಂಡು.
ಸರಿ, ಇವಾಗ ನಮ್ಗೆ ಇವಾಗ ಅಂಕಲ್ ಇವಾಗ ಹೇಳಿ, ನಮ್ಗೆ ವಾಟರ್ ಮ್ಯಾನ್ ಚೇಂಜ್ ಆಗ್ಬೇಕು. ನೋಡಿ, ಯಾರನ್ನಾದ್ರೂ ಕೇಳಿ ಒಪಿನಿಯನ್. ಐವತ್ತು ಭಾಗ ನಮ್ ಸಮಸ್ಯೆ ಬಗೆಹರಿಯುತ್ತೆ. ಇವಾಗ ಅದೇನ್ ಆಕ್ಷನ್ ತಗೋತಾರೆ ನಮ್ಗೆ?
ಹಲೋ
ಒಟ್ನಲ್ಲಿ ನೀರು ನಮ್ಗೆ ಐದ್ ದಿವಸಕ್ಕೆ ಒಂದ್ಸಲ ನೀರ್ ಬರ್ಬೇಕು.
ಹಲೋ ಕಿರಣ,
ಅದು ಅದು ಈಗಿನ ಪರಿಸ್ಥಿತಿನೇ, ಐದ್ ದಿವಸಕ್ಕೆ ಒಂದ್ಸಲ ಬಿಡೋದು ಕೂಡ. ಆದ್ರೆ ನಮ್ಗೆ ಬೇರೆ ಪರಿಸ್ಥಿತಿ ಇಲ್ಲ. ಜೆ ಜೆ ಎಂ ಬರೋ ತನಕ ನಮ್ಗೆ ಐದ್ ದಿವಸಕ್ಕೆ ಒಂದ್ಸಲ ನೀರ್ ಬರ್ಬೇಕಂತ
ಈಗ ಹೊಸ ಈ ಸಮಸ್ಯೆ ಅರಿಬೇಕಾದ್ರೆ ನಿಮ್ ಡಿಮ್ಯಾಂಡ್ಸ್ ಇಡ್ಬೇಕು.
ಹೇಳಿ.
ಆ ನಿಮ್ ಡಿಮ್ಯಾಂಡ್ಸ್ ಅಲ್ಲಿ ನಾವು ನಡ್ಕೊಬೇಕಾದ್ರೆ ಒಂದು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆದ್ರೂ ಒಂದು ಮಂತ್ ಆದ್ರೂ ಬೇಕು.
ಆ ಅಂಕಲ್, ಎರಡು ತಿಂಗಳಿಂದ ಅರ್ಜಿ ಕೊಟ್ಟಿದ್ದೀನಿ, ಸೇಮ್ ಮ್ಯಾಟರ್.
ಇದು ಎಷ್ಟು ತಿಂಗಳು ಅಲ್ಲಲ್ಲ, ಆಯ್ತು.
ಎರಡು ತಿಂಗಳಿಂದ ಅರ್ಜಿ ಕೊಟ್ಟಿದ್ದೀನಿ, ಏನೂ ಆಗಿಲ್ಲ.
ಈಗ ಇವ್ರ ಜಾಬ್ ಅಧ್ಯಕ್ಷರ ಜವಾಬ್ದಾರಿ ಮುಖಾಂತರ ಹೇಳಿಸ್ತೇನೆ.
ಆವಾಗ್ಲೂ ಇವ್ರನ್ನೇ ಅಡ್ರೆಸ್ ಮಾಡಿದೀನಿ, ಅವಾಗ್ಲೂ ಇವ್ರನ್ನೇ ಮಾಡಿದೀವಿ.
ಸಮಸ್ಯೆ ಪರಿಹಾರ ಹುಡುಕ್ಬೇಕಲ್ಲ.
ಈಗ ಅವ್ರ ಕೈಲಿ ನೀವು ಮಾತಾಡ್ಸಿ, ಅವ್ರ ಕೈಲಿ ಮಾತಾಡ್ಸಿ.
ಅವ್ರ ಕೈಗೆ ಹೇಳೋದು.
ವಾಟರ್ ಮ್ಯಾನ್ ಮೇಲೆ ಇವಾಗ ನಮ್ಗೆ ಅವ್ರು ಕ್ಯಾನ್ಸಲ್ ಆಗ್ಲೇಬೇಕು. ನಮ್ಗೆ ಬೇರೆ ನಮ್ಗೆ ವಾಟರ್ ಮ್ಯಾನ್ಗಳು ಬೇಕು. ನಮ್ಗೆ ನೀರು ನೀರು ವಾರಕ್ಕೆ ಐದು ದಿವಸಕ್ಕೆ ನೀರ್ ಬೇಕು ನಮ್ಗೆ ಇಷ್ಟೇ, ನಮ್ ಡಿಮ್ಯಾಂಡ್ ಇಷ್ಟೇ. ಕಸ ಕ್ಲೀನ್ ಆಗಿ ಅವ್ರ ಉಪಾಧ್ಯಕ್ಷರು ಅವ್ರು ಇದಾರೆ, ಅವರು ನಮ್ಗೆ ಕಸ ಕ್ಲೀನ್ ಆಗಿ ವಿಲೇವಾರಿ ಮಾಡಿಸ್ಕೊಡ್ಲಿ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಈ ತರ ಕಸ ತುಂಬಿಕೊಂಡಿರೋದು, ಈ ತರ ವಾತಾವರಣ ಕೊಡೋಕೆ ನಾವು ತಯಾರಿಲ್ಲ ಸರ್. ನೀವು ನೀಟಾಗಿ ಕಸ ಮಾಡ್ಕೊಂಡ್ರೆ ಸಾಲದು, ನಮ್ಗೆ ನೀಟಾಗಿರೋ ವಾತಾವರಣ ಕೊಡಿ, ನೀಟಾಗಿರೋ ವಾತಾವರಣ ಕೊಡಿ ಅಷ್ಟೇ. ಇಲ್ಲ ಅಂದ್ರೆ ಎಲ್ಲ ತಗೊಂಡು ನಿಮ್ಮ ಮನೆ ಹತ್ರ ಡಂಪ್ ಮಾಡಿಸ್ತೀನಿ ನಾನೇ, ಟ್ರಾಫಿಕ್ ಚಾರ್ಜ್ ಮಾಡ್ತೀನಿ.
ಮೂರ್ ತಿಂಗಳೆಲ್ಲ ಹೋಗ್ಬಿಡ್ತಾವೆ
ಇನ್ನೊಂದು, ಈಗ ಮಳೆಗಾಲದಲ್ಲೇ ನೀವು ಇರೋ ಮಳೆಗಾಲದಲ್ಲೇ ನೀವು ಹದಿನೆಂಟು ದಿನಕ್ಕೆ ಬಿಟ್ರೆ ನೀವು ಬೇಸಿಗೆ ಕಾಲದಲ್ಲಿ ಹೆಂಗ್ ಬಿಡ್ತೀರಾ? ಮಳೆಗಾಲ ಇವಾಗ, ಮಳೆಗಾಲದಲ್ಲೇ ನೀವು ಹದಿನೆಂಟು ದಿನಕ್ಕೆ ನೀರು ಬಿಟ್ರೆ ಇನ್ನು ಬೇಸಿಗೆ ಕಾಲದಲ್ಲಿ ಹೆಂಗ್ ಕೊಡೋದು ನೀವು?
ಈಗ
ನೀವು ಆರು ತಿಂಗಳು ಹಿಂಗ್ ಬಿಡ್ರಪ್ಪ, ನಾವ್ ಇನ್ನು ಆರು ತಿಂಗಳು ಅಂತ ನೀವು ಅಂದ್ರೆ ನಿಮ್ ತಿಂಗಳು ನೀವ್ ಇದ್ರೆ ನಮ್ಗೆ ಏನ್ ಪ್ರಯೋಜನ?
ಆಯ್ತು, ಈಗ ಡಾಕ್ಟರ್ ಬರ್ತಾರೆ, ಇರೋ ಏನ್ ಮಾಡ್ತಾರೆ, ನೀವು ಇಪ್ಪತ್ತು ದಿನ ಸ್ಟಾಕ್ ಮಾಡಬೇಡಿ ನೀರು ಅಂತಾರೆ. ಇರೋ ಇರೋ ನಾನೇ ನಾನು ಹೇಳ್ತೀನಿ ಏನು, ಅಲ್ಲಿ ಏನೋ ಲಾಭ ಉತ್ಪತ್ತಿ ಆಗಿ ಹತ್ತು ಹದಿನೆಂಟು ದಿನ ಸ್ಟೋರೇಜ್ ಮಾಡಿದ್ರೆ ಲಾಭ ಉತ್ಪತ್ತಿ ಮಾಡಿ ಡೆಂಗಿ ಬರುತ್ತೆ. ನಾನು ಹೇಳೋದು, ನೀವು ಹದಿನೆಂಟು ದಿನಕ್ಕೆ ನೀರು ಬಿಟ್ರೆ ಅವಳನ್ನೇ ಕುಡಿಬೇಕಾ? ನಾನು ಹೇಳ್ತಾ ಇರೋದು ಇರೋ, ಇರೋ, ಡೆಂಗಿ ಇರೋ.
ಅದಕ್ಕೆ ನಾನು ಹೇಳ್ತಿರೋದು, ಮೂರ್ ಲೈನ್ ಮಾಡ್ಬಿಟ್ಟು ಮೂರ್ ಕಡೆ ಡಿಸ್ಟ್ರಿಬ್ಯೂಟ್ ಆದ್ರೆ ಅವಾಗ ಐದಾರು ದಿವಸಕ್ಕೆ ಬರುತ್ತೆ, ಒಂದ್ ವಾರ.
ಈಗ ನೀವು ಮಾಡ್ತಾ ಇರೋದ್ರಿಂದ ಏನ್ ಗೊತ್ತಾ, ಡೆಂಗ್ಯೂ ಸ್ಟಾರ್ಟ್ ಆಗುತ್ತೆ. ಈಗ ನನ್ಗೇನ್ ಗೊತ್ತಾ, ಆಯ್ತು ನೀವು ಪ್ರಾಬ್ಲಮ್ ಅದಕ್ಕೆ ಸಾಲು ಏನು ಟ್ಯಾಂಕರ್ ಮುಖಾಂತರ ನೀರು ಓಡಿಸಿ. ನಾನು ಹೇಳೋದು
ಇರೋ ಇರೋ ಯಾವ ವಾರ್ಡ್ ಜಾಸ್ತಿ ಲೇಟ್ ಆಗಿದೆ? ಇಪ್ಪತ್ತು ದಿನ ಯಾವ ವಾರ್ಡ್ ಇದಾಗಿದೆ?
ಒಂದನೇ ವಾರ್ಡ್ ಇಲ್ಲ,
ಒಂದೇ ಡಿವಿಷನ್ ಇಪ್ಪತ್ತೈದು ದಿವಸ ಆಗದೆ ಅವ್ರು ಸ್ನಾನ ಮಾಡಿ ಸ್ನಾನ ಮಾಡಿ.
ಒಂದನೇ ಡಿವಿಷನ್ ಇಪ್ಪತ್ತು ದಿನ ಆಗೈತಣ್ಣ.
ಸ್ನಾನ ಮಾಡಿ ಸ್ನಾನ ಮಾಡ್ಕೊಂಡು ಹಂಗೆ ಬಂದಿದ್ದೀರಾ ಇಲ್ಲಿ ಆಫೀಸ್ಗೆ?
ಇವರೆಗೂ ಫೋನ್
ಇಪ್ಪತ್ತೈದು ದಿವಸ ಆದಾಗಲ್ರಿ, ಮೂವತ್ತು ದಿವಸ ನೀವು ಸ್ನಾನ ಮಾಡಿ
ಇವರು
ನೀವು ಬೆಳಗ್ಗೆ ಸ್ನಾನ ಮಾಡ್ತೀರಿ ಎದ್ದು?
ಒಂದ್ ಎರಡು ಬೋರ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಜೆ ಜೆ ಎಂ ಪ್ಲಸ್ ನಮ್ಮ ಈ ಟ್ಯಾಂಕ್
ಇಪ್ಪತ್ತು ಇಪ್ಪತ್ತೈದು ದಿವಸ ಆಗದೆ ಒಂದನೇ ಡಿವಿಷನ್ ನೀರು ಬಂದು.
ಆಗೈತೆ. ಅದರಿಂದ ಈಗ ಲೇಟ್ ಆಗಿರೋದ್ರಿಂದ
ಎಲ್ಲ ಪೈಪ್ಗಳು ಇಷ್ಟು ದಿನದ ಹೊಡೆದೋಗಿ ಇವಾಗ ಹೊಡೆದೋಗ್ತದೆ ಪೈಪು.
ದಯವಿಟ್ಟು ಇದು ನಾವು ಮೊನ್ನೆ ಗಲಾಟೆ ಮಾಡಿದ್ವಿ ಮೀಟಿಂಗ್ ಒಳಗ. ಮತ್ತೆ ಈ ಜೆ ಜೆ ಎಂ ಅವ್ರ ಅವನು ಎ ಡಬಲ್ ಇ ಗಲಾಟೆ ಮಾಡಿ ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರಿ. ಅವ್ನಿಗೆ ಮೂರ್ ತಿಂಗಳು ನಮ್ಗೆ ಅವಕಾಶ ಕೊಡ್ರಿ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದು ಫಿನಿಶಿಂಗ್ ಆದ್ಮೇಲೆ ನೀರ್ ಬರ್ತೈತೆ. ಎರಡು ಎರಡು ಬೋರ್ ವ್ಯವಸ್ಥೆನೂ ಆಗ್ತದೆ, ಇದು ಮಾಡ್ಕೊಡೋದು.
ಸರಿ ಅಣ್ಣ, ಅದು ಕೊಳ್ಳಿ, ಅವಾಗ ಕೊಳ್ಳಿ, ಪರವಾಗಿಲ್ಲ.
ಹೇಳಿದ್ದಾರೆ ನನಗೆ, ಪ್ರತಿಯೊಬ್ಬರು ಹೇಳಿದ್ದಾರೆ. ದಯವಿಟ್ಟು ಅವ್ರನ್ನ ಚೇಂಜ್ ಮಾಡ್ಬೇಕು, ಅವ್ರನ್ನ ಚೇಂಜ್ ಮಾಡ್ಬೇಕು. ಅವರು ಒಂದು ಬೀದಿಗೆ ಒಂದು, ಇನ್ನೊಂದು ಬೀದಿಗೆ ಒಂದು, ಇನ್ನೊಬ್ರು ಒತ್ತೆ ಆಳ ಕೆಲಸ ಮಾಡೋದು ನಮ್ಗೆ ಅದು ಇಷ್ಟ ಇಲ್ಲ ಮೇಡಮ್. ಊರಿಗೋಸ್ಕರ ಕೆಲಸ ಮಾಡೋರು ನೀವು ಬಿಡಿ, ಈ ತರ ನಮ್ಗೆ ಬೇಡ. ಅವ್ರನ್ನ ತೆಗೆದಾಕಿ ಫಸ್ಟ್, ಅವ್ರನ್ನ ತೆಗೆದಾಕಿ, ಯಾರೇ ಆಗಿರ್ಬೋದು ತೆಗೆದಾಕಿ.
ಇಲ್ಲ ಅಧ್ಯಕ್ಷ ಅಂತ ಒಂದ್ ನಿಮಿಷ ಇರ್ರಿ.
ಇಲ್ಲ ಇಲ್ಲ ಇಲ್ಲ, ನಮ್ದು ಸೊಲ್ಯೂಷನ್ ಬೇಕು. ನಾವು ಅಲ್ಲಿ ತನಕ ಹೋಗಿ. ಅಷ್ಟೇ ಅಷ್ಟೇ ಅಷ್ಟೇ. ಮೇಡಮ್, ಪೇಂಟ್ ಮಾಡ್ತಿರೋದು ಇತ್ತೀಚೆಗೆ, ಅದು ಹಿಂದಿನ ಸಮಸ್ಯೆ. ನಾನು ನಿಮ್ಗೆ ಯಾವಾಗ ಮೆಸೇಜ್ ಮಾಡಿರೋದು ಹೇಳಿ? ನಾನು ನಿಮ್ಗೆ ವರ್ಷ ವರ್ಷದಿಂದನೇ ಆಗಿದೆ ನಾನು ನಿಮ್ಗೆ ಮೆಸೇಜ್ ಮಾಡ್ತಿರೋದು. ಪೇಂಟ್ ಆಗಿರೋದು ಇವಾಗ ಒಂದ್ ಎರಡು ತಿಂಗಳಿಂದ ಇರ್ಬೋದು, ಆದ್ರೆ ಸುಮಾರು ವರ್ಷದಿಂದ ನಾನು ನಿಮ್ಗೆ ಮೆಸೇಜ್ ಮಾಡಿದ್ದೀನಿ, ಇದುವರೆಗೂ ಆಗಿಲ್ಲ. ಪಿ ಡಿ ಅವ್ರಿಗೂ ನಾನು ಮಾತಾಡಿದ್ದೀನಿ. ಅವರು ಒಂದು ನಿಂತ್ ಒಂದು ಕ್ಷಣ ನಿಂತ್ಕೊಂಡು ಆನ್ಸರ್ ಮಾಡೋಕ್ಕೂ ರೆಡಿ ಇಲ್ಲ ಪಿ ಡಿ ಅವರು.
ಸರ್, ಇದಕ್ಕೆ ಸಾಲ್ವೇಷನ್ ಟ್ಯಾಂಕರ್ ಮುಖಾಂತರ ಕೊಡಿ ಸರ್, ಟ್ಯಾಂಕರ್ ಮುಖಾಂತರ ನೀರು.
ನಮ್ಗೆ ನಾವ್ ಇನ್ ಯಾರ ಹತ್ರ ಕೇಳ್ಬೇಕು? ನಾವ್ ಇನ್ ಯಾರ ಹತ್ರ ಅಂಕಲ್? ಇಲ್ಲ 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 ಇಲ್ಲ.
ಅಲ್ಲಮ್ಮ, ಈಗ ಅರ್ಜೆಂಟ್, ಈಗ ಅರ್ಜೆಂಟ್ಗೆ.
ಹಾ, ಸಾಲ್ವ್ ಮಾಡಿಸ್ಕೊಡಿ. ವಾಟರ್ ಮ್ಯಾನೇಜರ್ ನೀವು ಚೇಂಜ್ ಮಾಡಿ, ವಾಟರ್ ಮ್ಯಾನೇಜರ್ ಚೇಂಜ್ ಮಾಡಿ, ನಮ್ಗೆ ಬಗೆಹರಿಸ್ಕೊಡಿ.
ಮಾತಾಡಿರೋ
ಅಂಕಲ್ ಅಂಕಲ್ ಈಗ ಸರ್ ಸರ್ ಅಂಕಲ್.
ಹೌದು.